ಸ್ನೇಹಿತರೆ, ದಾರಿ ತಪ್ಪಿದ ಮಕ್ಕಳು ನಾವು ಪಣಂಬೂರು ಬೀಚಿಗೆ ಬಂದಿದ್ದೀವಿ.
ಹೆಂಗೆ ಅಲ್ಲಿ ಕೂತಿರಲ್ಲ ಅವ್ರನ್ನ ಕೇಳಿ, ನಾವು ಬನ್ನಿ ನೀರು ಕುಡಿಯೋಣ ಅನ್ಸುತ್ತೆ. ಅವ್ರ ಸಹಿತ ಅಲ್ಲಿ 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 ನಡೀತಾ.
ನೀರು ನೋಡಲ್ಲ ಸ್ನೇಹಿತರೆ, ಯಾವ್ದಾವ್ದೋ ಸಂಧಿ ಗೊಂದಿ ಅಲ್ಲೆಲ್ಲ ಹೋಗಂಗಾಗ್ತಾ ಇದೆ ಬ್ರೋ.
ಹಿಂಗ
ಮುಂದೆ ಜಾಗನೇ ಇಲ್ಲ. ಹಾಂ ಹ್ಞೂ,
ಮಹಾಕಾಳಿ ದೇವಸ್ಥಾನ ಹೆಂಗ ಹೋಗೋದು? ಅಣ್ಣ ತಿರ್ಗ್ಸ್ಕೊ ತಿರ್ಗ್ಸ್ಕೊ, ಯೂಟರ್ನ್ ಯೂಟರ್ನ್.
ಯೋಚಿಸಿ ಫಲವಿಲ್ಲ, ಚಿಂತಿಸಿ ಯೂಸ್ ಇಲ್ಲ.
ಇರೋರಿಗೆ
ಅಯ್ಯೋ ಕಾಲು ಸ್ಲಿಪ್ಪು ಗುರು.
ಕಲ್ಲು ಇದೆ ಅಲ್ಲಿ, ಕಲ್ಲು ಇದೆ, ಕಲ್ಲು ಇದೆ. ಕಲ್ಲು ಮೇಲೆ ಹಚ್ಬೇಕು ನೀನು. ಶಾಲೆ ಅಲ್ಲಿ ನೀನು ಅವ್ರು ಕೇಳ್ಬೇಕು ತಾನೆ.
ಅಲ್ಲಿ ಹುಡುಗನ್ ಕೇಳಂ ಬಾರ, ಇವರಿಗೆಲ್ಲ ಏನು ಗೊತ್ತಿರುತ್ತೆ.
Next right, then turn right.
ಮುಂದೆ ಹೋಗಿ ತಗೊಳ್ರಿ ಅಂತ ಐತಿದು.
ಅಲ್ಲ ಅದ್ರ ಅಲ್ಲಿ ಹೋಗ್ಬೇಕಾ?
ಹಾಂ, ಇಲ್ಲಿ ಮಹಾಕಾಳಿ ದೇವಸ್ಥಾನ ಇಲ್ಲಿ
In 600 meters, your destination will be on the
ಇಲ್ಲೇ ಹೋಗುತ್ತಾ?
ಓಕೆ, ಅದೇ ಒಂದು ಟನಲ್ ಏನೋ
ಕೆಳಗೆ ಹೋಗಿ ಸ್ಟ್ರೈಟ್ ಹೋಗ್ಬೇಕಾ? ಹೌದಾ ಸರಿ.
ಬ್ರೋ, ಸಖತ್ ಸ್ಪಾಟು ರೈಟು. ತಳಿ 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 ತಳಿ
ಆಹಾ, ಸೈಕೋ ಮಾತ್ರ ರೋಡೋ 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 ರೋಡೋ. ಅದ್ಭುತವಾದ ಪ್ಲೇಸ್ ಅಂತಲೇ ಹೇಳ್ಬೋದು ಈ ನಮ್ಮ ಮಂಗಳೂರಿನ ಬೀಚು.
ಇದೆಯಾ?
ಅದರಲ್ಲಿ ಒಂದು ಗುರು ಸೈಕೋ ಗುರು, ಶಿವ ಶಿವ. ಫಸ್ಟ್ ಟೈಮು ನನ್ನ ರಥ ಇಂಥ ಜಾಗದಲ್ಲೆಲ್ಲ ರೈಡ್ ಮಾಡ್ತಾ ಇದೆ. ಹಾಗಾಗಿ ಓ ಒಂದೊಂದ್ಸತಿ ಇಲ್ಲಿ ತನಕನೂ ಅಲೆ ಬಂದು ಹೊಡೆದಿದೆ ಅನ್ಸುತ್ತೆ. ಇಲ್ಲಿ ತನಕನೂ ಅಲೆ ಬಂದು ಹೊಡೆದಿದೆಯಾ ಒಂದೊಂದ್ಸತಿ, ಸೀರಿಯಸ್ ಆಗಿ ಗೊತ್ತಾಗ್ತಿಲ್ಲ. ಆದರೆ ಬೀಚ್ ಮಾತ್ರ ನೋಡೋಕ್ಕೆ ಸಮುದ್ರ ಸಮುದ್ರ ಕಣ್ರಿ, ಸಮುದ್ರ ನೋಡ್ರಿ. ಇಲ್ಲಿರೋರು ವಾಲಿಬಾಲ್ ನೆಟ್ ಬೇರೆ ಕಟ್ಟಿಯಾರ ಕಣ್ರಿ. ಹಾ ಗುರು, ಇಲ್ಲೇ ಕೇಳಬೇಕು, ಇದೆ ಅಂತ ತೋರಿಸ್ತಾ ಇದೆ ಅಷ್ಟೇ ನನಗೆ.
ಹೌದಾ?
ಸರ್, ಇಲ್ಲಿ ಮಹಾಕಾಳಿ ದೇವಸ್ಥಾನ ಯಾವುದು? ಮಹಾಕಾಳಿ ದೇವಸ್ಥಾನ ಯಾವುದು ಇಲ್ಲಿ? ಮಹಾಕಾಳಿ ದೇವಸ್ಥಾನ ಹೆಂಗನಕ್ಕಿ ತೆರೆಯದ?
ಅಣ್ಣ ಸ್ಟ್ರೈಟೇ ಹೋಗಿ ಅಲ್ಲಿ ಹೇಳೋರಲ್ಲ ಒಂದು ಸೇತುವೆ ಸಿಗುತ್ತೆ, ಸೇತುವೆ ದಾಟೋಗ್ಬೇಕು ಅಂತ ಅಂದ್ರು ಅವರು.
ಯಾರು ಬೀಚ್ ನೋಡಿದ್ರೆ ಈ ರೇಂಜಿಗಿದೆ.
ಅಣ್ಣ ಈ ನಮ್ಗೆ ಇದೊಂದು ಸ್ಪಾಟು ಬೇಜಾರಾಯ್ತು
ಬಿಚ್ಚಿ ಇಳ್ದಾಡಣ, ಬೇಜಾರು. ಇದೇನೋ ಹುಡುಕ್ತಷ್ಟು ಸಿಕ್ತಿಲ್ಲ. ನಿನ್ನೆ ಹುಡುಕ್ಲಿಲ್ಲ ಅಂದ್ರೂ ಸಿಕ್ತಲ್ಲೋ. ಹುಡುಕಿಲ್ದಿದ್ದ ಪ್ಲೇಸಾಗೆ ಒಂದು ಸಿಕ್ತು. ಇಲ್ಲಿ ನೋಡಿದ್ರೆ ಹುಡುಕಿರೋ ಪ್ಲೇಸಲ್ಲೂ ಸಿಕ್ತಿಲ್ವಲ್ಲ. ಎಂತ
ಅಣ್ಣ. ಅಲ್ಲಿ ಒಂದು ಸೇತುವೆ ಸಿಗುತ್ತೆ, ಅದು ದಾಟೋಗಿ ಅಂತ ಅಂದ್ರಪ್ಪ ಅವರು.
ಲೋ,
ನೀರು ಗಲೀಜ್ ನೀರು.
ಅದು ಬೇಡ ಅಂತ ತಳ್ತಾ ಇದೆ ಹೊರಕ್ಕೆ, ನೀನು ಬೇಡ ನನಗೆ ಅಂತೇಳಿ. ಅಚ್ಚಿ ಇನ್ನೊಂದು ಗೊತ್ತಾ, ಇಲ್ಲೇ ಹತ್ರದಲ್ಲಿ ಉಳ್ಳಾಲ ಇದೆಯಲ್ಲ, ಅಲ್ಲಿ ಇದಿದೆ ಏನೇಳು, ನದಿ ನೀರು ಸಮುದ್ರಕ್ಕೆ ಹೋಗೋದು.
ಲೆಫ್ಟು
ಲೆಫ್ಟಾ? ಇಲ್ಲಿ ಕೇಳ
ಕೇಳೋದೇ ಇಲ್ಲ.
ಮೇಡಮ್, ಇಲ್ಲಿ ಮಹಾಕಾಳಿ ದೇವಸ್ಥಾನ ಎಲ್ಲಿ ಬರುತ್ತೆ? ಮಹಾಕಾಳಿ ಟೆಂಪಲ್. ಸದ್ಯ ಒಬ್ಬರ ಈ ಕಡೆ ಹೇಳಿರ್ ಗುರು.
ದೇವಸ್ಥಾನ ಇಲ್ಲ ಅಂತ.
ಹಾಂ, ಅಚ್ಚಿ ಕೋಲ ನಡೆದ್ರೆ ಎಲ್ಲರಿಗೂ ಗೊತ್ತಿರುತ್ತಿಲ್ಲಿ ಅಲ್ವಾ?
ಹ್ಞೂ ಅದೇ ಹಳೆ ಮಾಹಿತಿ ಕೊಡ್ತಾ ಇರೋದಾ ಇಲ್ಲ
ಏನಪ್ಪ,
ರಾತ್ರಿ ಏನೋ ನಡೆಯುತ್ತೆ ಏನಂದ್ರೆ ಅಂದರೆ ಇಲ್ಲೇ ಇದ್ದು ಹೋಗೋಣ ಬೇಕಾರೆ.
ಅದೇ ಬೀಚಲ್ಲಿ ಬಿದ್ದು ಎದ್ದು ತೊಳ್ಕೊಂಡು ಪಳ್ಕೊಂಡು. ಆರ್ಯಮ್ಮ ದೇವಸ್ಥಾನ ಕರುವ ಉರ್ವ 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 ತಗೊಂಡ ಕುರುವ ಅಂತೇಳಿ.
ಕರ್ವ ಕಾರು ಕುರುವಾಲ ಉರುವಾನ
ಹಾಂ, ಹೂ ಅಲ್ವಾ ಇರೋದಲ್ಲಿ, ಕೂನ ಇರೋದು ಉರ್ವ.
ಉರುವ
ಇದ್ರಲ್ಲಿ ಬರುತ್ತಲ್ಲ ಉರ್ವ ಅಂತೇಳಿ ಕಾಂತಾರದಲ್ಲಿ.
ಇಲ್ಲ ಇಲ್ಲ
ಇಲ್ಲೇ ಅದೇ ಟೆಂಪಲ್ ಇದೆ ಬ್ರೋ.
ನುಗ್ಗೆಕಾಯಿ ಹೆಂಗ್
ಹಾಂ,
ಇದೇ ಮಹಾಕಾಳಿ ದೇವಸ್ಥಾನ ಹೋಯ್ತಲ್ಲ, ಮಹಾಕಾಳಿ ದೇವಸ್ಥಾನ.
ಮುಂದೆ ಇದೆ, ಮುಂದೆ ಇದೆ, ಮುಂದೆ ಇದೆ.
ಓ
ಓ, ಏನು ಇರಕ್ಕಿಲ್ಲ ಬ್ರೋ. ಮಹಾಕಾಳಿ ದೇವಸ್ಥಾನ ಚಿತ್ತಾಪುರ. ಏ ಅಲ್ಲಿ ಹಾಕಿದ್ರಲ್ಲ ಆ ಬೋರ್ಡು, ಅದೇನೆ ಊರೆಲ್ಲ ಸುತ್ಕೊಂಡು ಮೈಲಾರಕ್ಕೆ ಬಂದಂಗಿದು.
ಹ್ಞೂ
ಇಲ್ಲಿ ನೋಡಿ, ಇಲ್ಲ ಗುರು ಒಳಗೆಲ್ಲ ಇದಿದೆ, ಶಾಮಿಯಾನ ಹಾಕೋರೆ ಎದ್ ನೋಡು ಶಡಿ ಬ್ರೋ, ಇದೇನೆ.
ತಂಬಿಲಿ ಕ್ಲೋಸ್ ಆಗಿರಂಗೈತೆ.
ಗಂಟೆ ಎಷ್ಟು ಗಂಟೆಗೆ ಇದ್ದಿದ್ದು
ಸಮುದ್ರ ನೀರೆಲ್ಲಿ ಬರುತ್ತೆ, ಅದೆಲ್ಲಿ ಹೋಗೋದು ಅಂತ ಗೊತ್ತಾಗ್ತಿಲ್ವಲ್ಲ. ಒಣಗ್ಸ್ ಒಣಗ್ಸ್ ಇದು ಮಾಡ್ತೀವಿ.
ಬ್ರೋ? ಆ ಕಡೆನೂ ನೀರು, ನಾವು ಮಧ್ಯದಲ್ಲಿದ್ದೀವಿ.
ಇದೇ ಇದು ನದಿ.
ಇದು ನದಿ, ಇದು
ಹ್ಞೂ, ಆ ನೀರು ಅಲ್ಲೆಲ್ಲ ಹೋಗುತ್ತೆ, ಅಲ್ಲಿಗೆ ಹೋಗ್ಬೋದಾ ಅಂತ.
ಅಲ್ಲಿ ಹೋಗಿ ಕನೆಕ್ಟ್ ಆಗೋದಲ್ವಾ?
ಹ್ಞೂ, ಕೇಳೋಣ ಮುಂದೆ.
ನೀವು ನೋಡ್ತಾರೆ
ಸ್ನೇಹಿತರೆ, ಈ ಕಡೆ ನೋಡ್ತಾ ಇರ್ಬೋದು ನದಿ, ಈ ಕಡೆ ನೋಡಿದ್ರೆ ಸಮುದ್ರ. ಮೀನು ವಾಕರಿಕೆ ಬರ್ತಾ ಇದೆ. ಸೀರಿಯಸ್ ಆಗಿ ಹೇಳ್ತೀನಿ, ನಾನಂತೂ ಯಪ್ಪ ಶಿವನೇ ಭಗವಂತ, ನನ್ನ ಕೈಯಲ್ಲಿ ಆಗಲ್ಲ ಬ್ರೋ, ನನ್ನ ಕೈಯಲ್ಲಿ ಮಾತ್ರ. ಹಾಂ, ಸ್ಮೆಲ್ಲು ಇಲ್ಲೆಲ್ಲಿ ಜಾಗ ಇಲ್ಲ. ಅವನೇ ಅಲ್ಲೇ ಎಲ್ಲಾರ ವಾಂತಿ ಮಾಡ್ಕಂಡ. ನಿಜವಾದ ಅಡ್ವೆಂಚರ್ ರೋಡು ನಡೀತಾ ಇರೋದು
ಗೂಗಲ್ ಮ್ಯಾಪ್ ನಂಬ್ಕೊಂಡ್ ಬಂದ್ರೆ ಇಂಥ ದಾರಿಗಳನ್ನೆಲ್ಲ ನೋಡ್ಬೇಕು. ಏನಂತೀರಣ್ಣ? ಓ ಅಣ್ಣ, ಇಲ್ಲಿ ಹಿಮಾಲಯನ್ ಸಿಗಾಕತ್ತದೆ ಮಣ್ಣು.
ನಿಜವಾಗ್ಲೂ. ಯಾಕೆ ಏನಾಗುತ್ತೆ ಹೋಗ್ದಲೆ ಅಡ್ವೆಂಚರ್ ಕಣೋದು.
ಓ
ಇಳೀರಿ ಇಳಿ ಇಳೀರಿ. ಅಡ್ವೆಂಚರು ಗಾಡಿ ತಗೊಂಡಿರೋದು ಯಾವ ರೀತಿ ಅಂತ. ಓಹೋ ಹೋ, ಇನ್ನು ಲಾಂಗ್ ಹೊಡಿಬೇಕು, ಫುಲ್ಲು ಮಳ್ಳೆ ಇದೆ. ಓಹೋ, ಇಲ್ಲಿಗೆ ಲಾಸ್ಟ್ ನಮ್ಮ ಗಾಡಿ. ಶಪ. ಓಹೋ ಹೋ ಹೋ ಹೋ, ಒಳಗೋಗುತ್ತೆ ಬ್ರೋ. ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಎಷ್ಟು ಕಷ್ಟ ಪಡ್ಕೊಂಬಂದೆ ಅಂತೇಳಿ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ? ಈ ಕಡೆ ಸಮುದ್ರ, ಈ ಕಡೆ ನೋಡಿದ್ರೆ ನದಿ. ಅಣ್ಣಂದು ಗಾಡಿ ಸಿಗೋಕೊಂಬಿಟ್ಟು ಫುಲ್ಲು ಒದ್ದಾಡ್ತಾ ಇದೆ.
ಒಯ್ ಉಣ್ಕೊಳತ್ತೆ. ಓ ಹೋ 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 ಹೋ. ಹೇಳಲಿಲ್ವಾ, ಹೆವಿ ವೆಯ್ಟ್ ಇದ್ರೆ ಗಾಡಿ ಪಕ್ಕ ಉಣ್ತದೆ. ಅದು ವೆಯ್ಟ್ ಇಲ್ಲ, ಹತ್ಕೊಂಡೋಯ್ತು.
ಓ ಮೈ ಗಾಡ್, ನೋಡಿ ಹಿಮಾಲಯನ್ ಕೆಪಾಸಿಟಿ. ಬ್ರೋ ಹಿಂಗೆ ಮೇಲೆ ಹೋಗ್ಬಿಡಿ, ನಿಲ್ಸಿರೆ ಕುತ್ಕೊಳತ್ತೆ, ಕೊಡ್ತಾ ಇರ್ಬೇಕು ಎಷ್ಟು ಲೀಟ್ರು. ಈಗ ನೋಡಿ ಯಾವ ರೀತಿ ತಿರುಗ್ತಾ ಇದೆ ಅಂತೇಳಿ. ಓ ಮೈ ಗಾಡ್, ಕೊಡಿ ಕೊಡಿ ಕೊಡಿ, ಹೋಗುತ್ತೆ ಕೊಡಿ, ಹೋಗಿ ಹೋಗಿ ಹೋಗಿ. ಓ ಓ ಓ ಓ ಹೋಗ್ಲಿ ಹೋಗ್ಲಿ, ಓಲೆ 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 ಓಲೆ, ಗಟ್ಟಿನೆಲ್ಲ ಗಟ್ಟಿನೆಲ್ಲ ಮುಂದೆ. ನೋಡ್ತಾ ಇದ್ದೀರಾ? ಈಗೊಂದು ಸ್ಪಂಜ್ ಬೇಕು ಅದಕ್ಕೆ, ಇದನ್ನೇ ತಾಂತೀನಿ. ಏಯ್ ಅಯ್ಯೋ ಕರ್ಮವೇ ದುರ್ವಿಧಿಯೇ.
ಓಕೆ, ಓ ಆಟ ಅನ್ಕೊಂಡಿದ್ಯಾ?